ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. ವಿದ್ಯಾರ್ಥಿಗಳ ಹಾಜರಾತಿ ಮತ್ತು ವಿದ್ಯಾರ್ಥಿಗಳು ಸೇವನೆ ಮಾಡುವಂತಹ ಊಟ, ಹಾಲು, ಮೊಟ್ಟೆ ಅಥವಾ ಬಾಳೆಹಣ್ಣು ಆಗಿರ್ಬೋದು, ಈ ಎಲ್ಲ ಮಾಹಿತಿಯನ್ನು ಒಂದೇ ಆ್ಯಪ್ನಲ್ಲಿ ಎಂಟ್ರಿ ಮಾಡಲು ಅವಕಾಶವನ್ನು ನೀಡಿದ್ದಾರೆ. ಅದು S A T S Karnataka ಆ್ಯಪ್ನಲ್ಲಿ. ಮೊದಲು ಹಾಜರಾತಿಯನ್ನು S A T S Karnataka ಆ್ಯಪ್ನಲ್ಲಿ ಹಾಕಬೇಕಾಗಿತ್ತು ಮತ್ತು ಎಮ್ ಡಿ ಎಮ್ ಕರ್ನಾಟಕದಲ್ಲಿ ಹೋಗಿ ಊಟ, ಹಾಲು, ಮೊಟ್ಟೆ, ಬಾಳೆಹಣ್ಣು ಈ ಎಲ್ಲ ಮಾಹಿತಿಯನ್ನು ಅದರಲ್ಲಿ ಎಂಟ್ರಿ ಮಾಡಬೇಕಾಗಿತ್ತು. ಇವಾಗ ನೀವು ಎರಡು ಆ್ಯಪ್ಗಳನ್ನು ಬಳಕೆ ಮಾಡುವಂತಿಲ್ಲ. ಇದು ಒಂದೇ S A T S Karnataka ಆ್ಯಪ್ನಲ್ಲಿ ಈ ಎಲ್ಲ ಮಾಹಿತಿಗಳನ್ನು ಎಂಟ್ರಿ ಮಾಡಲು ಅವಕಾಶವನ್ನು ನೀಡಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ಅಪ್ಡೇಟ್ ಮಾಡ್ಕೊಳ್ಬೇಕು ಅನ್ನೋದನ್ನು ನೋಡೋಣ. ನೀವು ನಿಮ್ಮ ಮೊಬೈಲ್ನಲ್ಲಿರುವಂತಹ S A T S Karnataka ಆ್ಯಪನ್ನು ಅಪ್ಡೇಟ್ ಮಾಡ್ಕೊಳ್ಬೇಕು. ಅಪ್ಡೇಟ್ ಮಾಡಲು ನಿಮ್ಮ ಮೊಬೈಲ್ನಲ್ಲಿರುವಂತಹ ಪ್ಲೇಸ್ಟೋರನ್ನು ಓಪನ್ ಮಾಡ್ಕೊಳ್ಳಿ. ನಂತರ ಅದರಲ್ಲಿ ನೀವು S A T S ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಆವಾಗ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ನೀವು ಆಲ್ರೆಡಿ ಆ ಒಂದು ಆ್ಯಪನ್ನು ಅಪ್ಡೇಟ್ ಮಾಡ್ಕೊಂಡಿದ್ರೆ ಜಸ್ಟ್ ನಿಮಗೆ ಇಲ್ಲಿ ಓಪನ್ ಅಂತ ಬರುತ್ತೆ. ಸಪೋಸ್ ನೀವು ಆ ಒಂದು ಆ್ಯಪನ್ನು ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂತಂದರೆ ನಿಮಗೆ ಅಪ್ಡೇಟ್ ಅಂತ ಬರುತ್ತೆ. ಆ ಒಂದು ಅಪ್ಡೇಟ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಅಪ್ಡೇಟ್ ಮಾಡ್ಕೊಳ್ಳಿ. ಸಪೋಸ್ ಈ ಒಂದು ಆ್ಯಪನ್ನು ನೀವು ಇನ್ಸ್ಟಾಲ್ ಮಾಡ್ಕೊಂಡಿಲ್ಲ ಅಂತಂದರೆ ನಿಮಗೆ ಓಪನ್ ಬದಲಿ ಇನ್ಸ್ಟಾಲ್ ಬಟನ್ ಬರುತ್ತೆ. ಆ ಒಂದು ಇನ್ಸ್ಟಾಲ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನೀವು ಇನ್ಸ್ಟಾಲ್ ಮಾಡ್ಕೊಳ್ಬಹುದು. ಅಪ್ಡೇಟ್ ಮಾಡಿಕೊಂಡ ನಂತರ ನೀವು ಆ ಒಂದು S A T S Karnataka ಆ್ಯಪನ್ನು ನಿಮ್ಮ ಮೊಬೈಲ್ನಲ್ಲಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡ ನಂತರ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಈ ಒಂದು ಸ್ಕ್ರೀನಲ್ಲಿ Students ಅಂತ ಇದೆ. ಇಲ್ಲಿ ನಿಮಗೆ ನಿಮ್ಮ ಶಾಲೆಯಲ್ಲಿರುವ ಮಕ್ಕಳ ಸಂಖ್ಯೆ ತೋರಿಸ್ತಾ ಇರುತ್ತೆ. ಸಪೋಸ್ ಆ ಮಕ್ಕಳ ಸಂಖ್ಯೆ ಕಡಿಮೆ ತೋರಿಸ್ತಾ ಇದೆ ಅಥವಾ ಹೆಚ್ಚಿಗೆ ತೋರಿಸ್ತಾ ಇದೆ ಅಂತಂದರೆ ನೀವೇನು ಮಾಡಬೇಕು, ಈ ಒಂದು ಬೆಲ್ ಐಕನ್ ಪಕ್ಕದಲ್ಲಿರುವಂತಹ ಮೂರು ಡಾಟ್ ಮೇಲೆ ಟ್ಯಾಪ್ ಮಾಡಿ, ಇದರಲ್ಲಿ ಸಿಂಕ್ ಡಾಟಾ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಈ ಒಂದು ಸ್ಕ್ರೀನ್ನಲ್ಲಿ ಡೌನ್ಲೋಡ್ ಮಾಸ್ಟರ್ ಅಂತ ಇದೆ. ಈ ಒಂದು ಡೌನ್ಲೋಡ್ ಮಾಸ್ಟರ್ ಮೇಲೆ ಟ್ಯಾಪ್ ಮಾಡಿ. ಈ ರೀತಿ ಸ್ಕ್ರೀನ್ ಬರುತ್ತೆ. ಇದರಲ್ಲಿ ಎಲ್ಲ ಆಪ್ಷನ್ಸ್ಗಳು ಟಿಕ್ ಇರ್ತವೆ. ನಂತರ ಈ ಕೆಳಗಡೆ ಇರುವಂತಹ ಡೌನ್ಲೋಡ್ ಡಾಟಾ ಬಟನ್ ಮೇಲೆ ಟ್ಯಾಪ್ ಮಾಡಿ. ಈ ರೀತಿಯಾಗಿ ಎಲ್ಲ ಡೌನ್ಲೋಡ್ ಆಗಿ ಡಾಟಾ ಡೌನ್ಲೋಡಿಂಗ್ ಕಂಪ್ಲೀಟ್ ಅನ್ನುವ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಓಕೆ ಬಟನ್ ಮೇಲೆ ಟ್ಯಾಪ್ ಮಾಡಿ. ನಂತರ ಈ ಒಂದು ಎರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಮೇನ್ ಮೆನುಗೆ ಬನ್ನಿ. ಆವಾಗ ಈ ಒಂದು Students ನಲ್ಲಿ ನಿಮ್ಮ ಶಾಲೆಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ತೋರಿಸ್ತಾ ಇರುತ್ತೆ. Attendance ಹಾಕಲು ನೀವು ಸ್ಟೂಡೆಂಟ್ Attendance ಮೆನು ಮೇಲೆ ಟ್ಯಾಪ್ ಮಾಡಿ.
ಆವಾಗ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಬರುತ್ತೆ. ಇದರಲ್ಲಿ ನೀವು ಯಾವ ತರಗತಿಯ ಅಟೆಂಡೆನ್ಸನ್ನು ಹಾಕಬೇಕು ಆ ಒಂದು ತರಗತಿಯನ್ನು ಸೆಲೆಕ್ಟ್ ಮಾಡಿಕೊಂಡು ನಂತರ ಸೆಕ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಒಂದು Fill Attendance ಬಟನ್ ಮೇಲೆ ಟ್ಯಾಪ್ ಮಾಡಿ. ಆವಾಗ ನಿಮಗೆ ನೀವು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಮಾಡಿರುವಂತಹ ತರಗತಿಯಲ್ಲಿರುವ ಎಲ್ಲ ವಿದ್ಯಾರ್ಥಿಗಳ ಪಟ್ಟಿ ಈ ಒಂದು ಸ್ಕ್ರೀನ್ನಲ್ಲಿ ಡಿಸ್ಪ್ಲೇ ಆಗುತ್ತೆ ಮತ್ತು ಈ ಒಂದು ಸ್ಕ್ರೀನ್ ನಿಮಗೆ ಈ ರೀತಿಯಾಗಿ ಡಿಸ್ಪ್ಲೇ ಆಗ್ಲಿಕ್ಕೆ ಕಾಣುತ್ತೆ. ಇದರಲ್ಲಿ ನೀವು ಪ್ರಪ್ರಥಮವಾಗಿ ಮಕ್ಕಳ ಹಾಜರಾತಿಯನ್ನು ಹಾಕಬೇಕು ಅಂತಂದರೆ ಈ ಒಂದು Attendance ಚೆಕ್ ಬಾಕ್ಸನ್ನು ಟಿಕ್ ಮಾಡಬೇಕು. ಆವಾಗ ಈ ತರಗತಿಯಲ್ಲಿರುವ ಎಲ್ಲ ವಿದ್ಯಾರ್ಥಿಗಳ ಮುಂದಿರುವಂತಹ ಪ್ರೆಸೆಂಟ್ ಚೆಕ್ ಬಾಕ್ಸ್ ಈ ರೀತಿಯಾಗಿ ಟಿಕ್ ಆಗುತ್ತೆ. ಸಪೋಸ್ ಯಾವುದಾದ್ರೂ ವಿದ್ಯಾರ್ಥಿಗಳು ಆಬ್ಸೆಂಟ್ ಇದ್ದರೆ ಆ ಒಂದು ಮಗುವಿನ ಮುಂದಿರುವಂತಹ ಚೆಕ್ ಬಾಕ್ಸನ್ನು ಅನ್ಟಿಕ್ ಮಾಡಿದ್ರೆ ನಿಮಗೆ ಆ ಒಂದು ಮಗು ಆಬ್ಸೆಂಟ್ ಅಂತ ಕನ್ಸಿಡರ್ ಆಗುತ್ತೆ. ಅದೇ ರೀತಿ ಈ ಒಂದು M D M meal check ಬಾಕ್ಸನ್ನು tick ಮಾಡಿದ್ರೆ ಆ ಪ್ರತಿಯೊಂದು ವಿದ್ಯಾರ್ಥಿಗಳ ಮುಂದಿರುವಂತಹ ಮೀಲ್ ಚೆಕ್ ಬಾಕ್ಸ್ ಟಿಕ್ ಆಗುತ್ತೆ ಮತ್ತು ಯಾವ ಒಂದು ಮಗು ಆಬ್ಸೆಂಟ್ ಇರುತ್ತೋ ಆ ಒಂದು ಮಗುವಿಗೆ ಸೆಲೆಕ್ಟ್ ಆಗಲ್ಲ. ಅದೇ ರೀತಿ ನೀವು ಮೀಲ್ ಚೆಕ್ ಬಾಕ್ಸನ್ನು ಟಿಕ್ ಮಾಡಿದ್ರೆ ಈ ಒಂದು ತರಗತಿಯಲ್ಲಿರುವ ಎಲ್ಲ ವಿದ್ಯಾರ್ಥಿಗಳ ಮುಂದಿರುವಂತಹ ಮಿಲ್ಕ್ ಚೆಕ್ ಬಾಕ್ಸ್ ಟಿಕ್ ಆಗುತ್ತೆ. ಅದೇ ರೀತಿ ಎಗ್ ಮುಂದಿರುವಂತಹ ಚೆಕ್ ಬಾಕ್ಸನ್ನು ಟಿಕ್ ಮಾಡಿದ್ರೆ ಈ ಒಂದು ತರಗತಿಯಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳ ಮುಂದಿರುವಂತಹ ಎಗ್ ಆಪ್ಷನ್ ಬಟನ್ ಟಿಕ್ ಆಗುತ್ತೆ. ಸಪೋಸ್ ಯಾವುದಾದ್ರೂ ಒಂದು ಮಗು ಎಗ್ಗನ್ನು ತಿನ್ನದೆ ಬನಾನಾವನ್ನು ಸೇವಿಸಿದ್ರೆ ಆ ಮಗುವಿನ ಮುಂದಿರುವಂತಹ ಬನಾನಾ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಬನಾನಾ ಅಥವಾ ಎಗ್ಗನ್ನು ರೆಫ್ಯೂಸ್ ಮಾಡಿದರೆ ಆ ಮಗುವಿನ ಮುಂದಿರುವಂತಹ ರೆಫ್ಯೂಸ್ಡ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು ಮತ್ತು ರೀಸನ್ನನ್ನು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಯಾಕೆ ಆ ಮಗು ಎಗ್ ಅಥವಾ ಬನಾನಾವನ್ನು ರೆಫ್ಯೂಸ್ಡ್ ಮಾಡ್ತು ಅನ್ನೋದನ್ನು ನೀವು ಟೈಪ್ ಮಾಡಬೇಕು. ಸಪೋಸ್ ಈ ಎಲ್ಲ ವಿದ್ಯಾರ್ಥಿಗಳು ಎಗ್ಗನ್ನು ಸೇವನೆ ಮಾಡ್ತಿದ್ದಾರೆ ಅಂತಂದರೆ ಈ ಒಂದು ಎಗ್ ಆಪ್ಷನ್ ಮುಂದಿರುವಂತಹ ಚೆಕ್ ಬಾಕ್ಸನ್ನು ಟಿಕ್ ಮಾಡಿದ್ರೆ ಎಲ್ಲ ವಿದ್ಯಾರ್ಥಿಗಳ ಮುಂದೆ ಎಗ್ ಆಪ್ಷನ್ ಸೆಲೆಕ್ಟ್ ಆಗುತ್ತೆ. ಸಪೋಸ್ ಈ ಒಂದು ತರಗತಿಯಲ್ಲಿ ಬನಾನಾ ಸೇವನೆ ಮಾಡುವ ವಿದ್ಯಾರ್ಥಿಗಳು ಜಾಸ್ತಿ ಇದ್ದರು ಅಂತಂದರೆ ನೀವು ಈ ಒಂದು ಬನಾನಾ ಚೆಕ್ ಬಾಕ್ಸನ್ನು ಟಿಕ್ ಮಾಡಿದ್ರೆ ಆ ವಿದ್ಯಾರ್ಥಿಗಳ ಮುಂದೆ ಬನಾನಾ ಸೆಲೆಕ್ಟ್ ಆಗುತ್ತೆ. ನೀವು ಈಸಿಯಾಗಿ ಯಾವ ವಿದ್ಯಾರ್ಥಿಗಳು ಎಗ್ಗನ್ನು ಸೇವನೆ ಮಾಡ್ತಿದ್ದಾರೆ ಆ ಒಂದು ವಿದ್ಯಾರ್ಥಿಗಳ ಮುಂದಿರುವಂತಹ ಎಗ್ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬಹುದು. ಈ ಒಂದು ಆಪ್ಷನ್ ನಿಮಗೆ ಜಾಸ್ತಿ ವಿದ್ಯಾರ್ಥಿಗಳು ಇರುವಂತಹ ತರಗತಿಗಳಲ್ಲಿ ಯೂಸ್ ಆಗುತ್ತೆ. ಈ ರೀತಿಯಾಗಿ ನೀವು ಅಟೆಂಡೆನ್ಸನ್ನು Fill ಮಾಡಿದ ನಂತರ ಮೇಲ್ಗಡೆ ಇರುವಂತಹ ಪಾಸ್ ಮಾರ್ಕ್ ಮೇಲೆ ಟ್ಯಾಪ್ ಮಾಡಿ. ಆವಾಗ ನಿಮಗೆ are you sure to submit attendance ಅನ್ನುವ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಓಕೆ ಬಟನ್ ಮೇಲೆ ಟ್ಯಾಪ್ ಮಾಡಿ. ಇದೇ ರೀತಿ ನಿಮ್ಮ ಶಾಲೆಯಲ್ಲಿರುವ ಎಲ್ಲ ತರಗತಿಗಳನ್ನು ಒನ್ ಬೈ ಒನ್ ಆಗಿ ಸೆಲೆಕ್ಟ್ ಮಾಡಿಕೊಂಡು Fill Attendance ಮೇಲೆ ಕ್ಲಿಕ್ ಮಾಡಿ. ನಂತರ Attendance ಆಗಿರಬಹುದು, ಮೀಲ್ ಆಗಿರಬಹುದು, ಮಿಲ್ಕ್ ಆಗಿರಬಹುದು ಮತ್ತು ಎಗ್ ಅಥವಾ ಬನಾನಾ ಯಾವುದು ಅನ್ನೋದನ್ನು ಸೆಲೆಕ್ಟ್ ಮಾಡಿಕೊಂಡು ಈ ಮೇಲ್ಗಡೆ ಇರುವಂತಹ ಪಾಸ್ ಮಾರ್ಕನ್ನು ಟ್ಯಾಪ್ ಮಾಡುವುದರ ಮೂಲಕ ಈ ಒಂದು ಪಾಪಪ್ ಮೆಸೇಜ್ಗೆ ಓಕೆ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ನಿಮ್ಮ ಶಾಲೆಯಲ್ಲಿರುವ ಎಲ್ಲ ತರಗತಿಗಳ ಅಟೆಂಡೆನ್ಸನ್ನು Fill ಮಾಡಿ. ನಂತರ ಈ ಒಂದು ಎರೋ ಮಾರ್ಕ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಈ ಒಂದು ಮೇನ್ ಸ್ಕ್ರೀನ್ಗೆ ಬನ್ನಿ. ಎಲ್ಲ ತರಗತಿಗಳ ಅಟೆಂಡೆನ್ಸನ್ನು Fill ಮಾಡಿದ ನಂತರ ಈ ಬೆಲ್ ಐಕನ್ ಪಕ್ಕದಲ್ಲಿರುವ ಮೂರು ಡಾಟ್ ಮೇಲೆ ಟ್ಯಾಪ್ ಮಾಡಿ. ನಂತರ ಸಿಂಕ್ ಡಾಟಾ ಮೇಲೆ ಟ್ಯಾಪ್ ಮಾಡಿ. ಈ ಒಂದು ಅಪ್ಲೋಡ್ ಮಾಸ್ಟರ್ನಲ್ಲಿರುವ ಸ್ಟೂಡೆಂಟ್ Daily Attendance ಆಪ್ಷನನ್ನು ಟಿಕ್ ಮಾಡ್ಕೊಳ್ಳಿ. ನಂತರ ಕೆಳಗಡೆ ಇರುವ ಅಪ್ಲೋಡ್ ಡಾಟಾ ಬಟನ್ ಮೇಲೆ ಟ್ಯಾಪ್ ಮಾಡಿ. ಆವಾಗ ನಿಮಗೆ ಡಾಟಾ ಸಿಂಕ್ರನೈಸೇಷನ್ ಸಕ್ಸಸ್ಫುಲಿ ಅನ್ನುವ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಓಕೆ ಬಟನ್ ಮೇಲೆ ಟ್ಯಾಪ್ ಮಾಡಿ. ನಂತರ ಈ ಒಂದು ಎರೋ ಮಾರ್ಕ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಮೇನ್ ಸ್ಕ್ರೀನ್ಗೆ ಬನ್ನಿ. ನೀವು Attendance ಹಾಕಿರುವ ಬಗ್ಗೆ ಕನ್ಫರ್ಮ್ ಮಾಡಿಕೊಳ್ಳಲು ಈ ಒಂದು Attendance ಡ್ಯಾಶ್ಬೋರ್ಡ್ ಬಟನ್ ಮೇಲೆ ಟ್ಯಾಪ್ ಮಾಡಿ. ನೀವು ಯಾವ ತರಗತಿಗಳ ಅಟೆಂಡೆನ್ಸನ್ನು ಹಾಕಿ ಸಿಂಕ್ ಮಾಡಿರ್ತೀರಿ ಆ ತರಗತಿಗಳ ಮುಂದೆ ಈ ರೀತಿಯಾಗಿ ಗ್ರೀನ್ ಕಲರ್ನಲ್ಲಿ ಬಂದು ಟಿಕ್ ಮಾರ್ಕ್ ಇರುತ್ತೆ. ಸಪೋಸ್ ನೀವೇನಾದರೂ Attendance ಹಾಕದೆ ಈ ರೀತಿಯಾಗಿ ನಿಮಗೆ ವೈಟ್ ಕಲರ್ನಲ್ಲಿ ಡಿಸ್ಪ್ಲೇ ಆಗುತ್ತೆ. ಹಾಗೆ ಈ ಒಂದು ಮೆನುವಿನಲ್ಲಿ Attendance ಸಮರಿ ಅನ್ನುವ ಆಪ್ಷನ್ ಮೇಲೆ ನೀವು ಟ್ಯಾಪ್ ಮಾಡುವುದರ ಮೂಲಕ ಇಲ್ಲಿ ನೀವು ಐಟಮ್ ಡ್ಯಾಶ್ಬೋರ್ಡನ್ನು ಕೂಡ ನೋಡಬಹುದು. ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ಆ ವಿದ್ಯಾರ್ಥಿಗಳ ಪೈಕಿ ಎಷ್ಟು ವಿದ್ಯಾರ್ಥಿಗಳ ಅಟೆಂಡೆನ್ಸನ್ನು ಹಾಕಿದ್ರಿ, ಎಷ್ಟು ವಿದ್ಯಾರ್ಥಿಗಳ ಮಿಲ್ಕ್ ಸೇವನೆ ಮಾಡಿದ್ದಾರೆ ಮತ್ತು ಎಷ್ಟು ವಿದ್ಯಾರ್ಥಿಗಳು ಎಮ್ ಡಿ ಎಮ್ ಸೇವನೆ ಮಾಡಿದ್ದಾರೆ ಅನ್ನೋದು ಇಲ್ಲಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಈ ರೀತಿಯಾಗಿ ನೀವು ನಿಮ್ಮ ಶಾಲೆಯಲ್ಲಿರುವ ಎಲ್ಲ ವಿದ್ಯಾರ್ಥಿಗಳ ಹಾಜರಾತಿಯಾಗಿರಬಹುದು, ವಿದ್ಯಾರ್ಥಿಗಳು ಸೇವನೆ ಮಾಡಿರುವಂತಹ ಊಟ, ಹಾಲು, ಮೊಟ್ಟೆ, ಬಾಳೆಹಣ್ಣು ಅದರ ಒಂದು ಮಾಹಿತಿಯನ್ನು ಈ ಒಂದು S A T S Karnataka ಆ್ಯಪ್ನಲ್ಲಿ ಯಾವ ರೀತಿಯಾಗಿ ಅಪ್ಡೇಟ್ ಮಾಡಬೇಕು ಅನ್ನೋದನ್ನು ತಿಳಿದುಕೊಂಡ್ವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದರೆ ಒಂದು ಲೈಕನ್ನು ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.